ದೇವ, ತಾವುದಾರೆಂದು ಕೇಳಿದೆ.
ಎಲ್ಲ ಮಾನವ, ದಿಗ್ವಲಯದೋ ಮುನ್ನುಗ್ಗಿ ಬರುವ ಷಡ್ವರ್ಗ ಗುಣಗಳಿಗೆ ಬಲಿಯಾಗಿ ಧರ್ಮ ಅಧರ್ಮ ವಿಚಾರಗಳಿಲ್ಲದೆ ಭೇದ ಭಾವವನ್ನು ಅರಿಯದ ಮರಮೂರ್ಖರ ಕರ್ಮಗಳನ್ನು ಹರಣ ಮಾಡುವ
ದೇವ. ಹಾ. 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 ಹಾ.
ದುಷ್ಟ ಗುಣದವರ ಕರ್ಮಗಳನ್ನು ಹರಣ ಮಾಡುವ ಎನ್ನ ಪರಿಯೋ ಉದಯಿಸಿದ ಕ್ರೋಧಾಗ್ನಿಯನ್ನು ದಹಿಸಿ ದುಷ್ಟರ ಹಟ್ಟಹಾಸವನ್ನು ನಾಶಗೊಳಿಸಿ ಋಷಿ ಸಮುದಾಯದ ಕ್ರೋಧಾಗ್ನಿಯನ್ನು ಧರಿಸಿದ ಪ್ರಬಲ ಪ್ರಖ್ಯಾತರಿಂದಲಿಸಿ ಅಷ್ಟಮದಗಳನ್ನು ಮೆಟ್ಟಿ ದುಷ್ಪಕ್ಷಗಳನ್ನು ಮುಟ್ಟಿ ಪಂಚಾಕ್ಷರಿ ಎಂಬ ತಾರಕನನ್ನು ಪಠಿಸುತ್ತಾ ಯಾವತ್ತು ನಿಲ್ಲುವುದೋ
ಹಾ. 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 ಹಾ.
ಶ್ರೇಷ್ಠ ಕಲಿತಿರುವುದನ್ನು ದಾರೆಂದು ಕೇಳುವ ನೀನು ದಾರಿಸುವುದ ಏನೇನು ನಿನ್ನ ನಾಮಾಂಕಿತ?
ಹಾ. ಓ ದೇವ, ನಾವು ದಾರಂದರೆ ಅಟ್ಟದೊಳಗೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ಪುಟ್ಟ ಸಾರಥಿ ಎಂದು ಕರೆಯುತ್ತಾರೆ ದೇವ. ಹೇಳಿಕೊಂಡವರ ಬೇಗ ನಮ್ಮ ನಾಮಾಂಕಿತವ.
ಎಲ ಸಾರಥಿ, ನಮ್ಮ ನಾಮಾಂಕಿತವೇನೆಂದು ಕೇಳುವೆಯ?
ಭೂಪತಿ, ಹೌದು ದೇವ.
ನಿನ್ನ ಕಿವಿಯನ್ನು ಅತ್ತಿತ್ತ ಕೊಡದೆ ಆ ಕಡೆ ಎಲ್ಲರನ್ನು ನೋಡದೆ ಗಮನವಿಟ್ಟು ನನ್ನ ಕಡೆ ಕೇಳು.
ಹಾ. ಅದೇನು ದೇವ?
ಸಿಟ್ಟಿನೋಳು ದುಷ್ಟತನವಾದ ಭೃಗುಮುನಿ ವಂಶೋದ್ಭವ.
ಹಾ.
ಈ ಸೃಷ್ಟಿಯೋಳ್ ನಾವೇ ಬಲಿಷ್ಠರೆಂದು ವಿಜೃಂಭಿಸಿ ಬರುವ ಮೂರ್ಖರ ನಿಮಾನಿಯನ್ನ ಮಂತ್ರೋದಕದಿಂದ ಧ್ವಂಸಗೊಳಿಸಿ ಶ್ರೇಷ್ಠ ಬ್ರಾಹ್ಮಣ ಕುಲೋತ್ಪನ್ನನಾಗಿ ಕಂಗೊಳಿಸುವ ಯಾಗ ಯಜ್ಞಾದಿಗಳನ್ನು ಪೂರೈಸಿ ಮುನಿಗಳ ತಪಸ್ಸಿಗೆ ಬರುವ ಯಜ್ಞಗಳನ್ನು ಪರಿಹರಿಸುವ ರುಜಿರ ಮುನಿಯ ಪುತ್ರ ಕೋಮಲ ಗಾತ್ರ
ಹಾ. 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 ಹಾ.
ಅಗ್ನಿ ಅಗ್ನಿಯಂತೆ ಪ್ರಜ್ವಲಿಸುವ ಕ್ರೋಧಾಗ್ನಿಯಂತೆಯೇ ಮುಖಮಂಡಲ ಗೋಚರಿಸಿರುವ
ಹಾ. ಹಾ.
ಮುನಿ ಕುಲೋತ್ಪನ್ನನಾದರೂ ದುಷ್ಟ ಗುಣದವರ ಕರ್ಮಗಳನ್ನು ಹರಣ ಮಾಡುವ ಕಾಯಕವನ್ನು ಅನುಸರಿಸಿ ಅಗ್ನಿ ಅಗ್ನಿಯಂತೆ ಪ್ರಜ್ವಲಿಸುವ ಜಮದಗ್ನಿ ಮಹಾಮುನಿ ಎಂದು ತಿಳಿಯಪ್ಪ ಸಾರಥಿ.
ಹಾ. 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 ಹಾ.
ತಿಳಿಯಿತೇ ಈ ಧೀರ ಮುನಿ ವರನ ನಾಮಾಂಕಿತದ ರೀತಿ?
ಓ, ಅಗ್ನಿಯಂತೆ ಪ್ರಜ್ವಲಿಸುವ ಜಮದಗ್ನಿ ಮುನಿವರಿಯರು ತಾವಾದರೆ ಈ ರಂಗಮಂಟಪಕ್ಕೆ ಬಂದ ಕಾರ್ಯಾರ್ಥವೇನು ದೇವ? ದಿವ್ಯ ಪ್ರಭಾವ.
ಅಲ ಸಾರಥಿ, ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದು ಕೇಳುವೆಯ?
ಭೂಪತಿ, ಹೌದು ದೇವ.
ಎನ್ನ ಕರ ಕಮಲದಲ್ಲಿ ಕಮಂಡಲವನ್ನು
ಹಾ.
ಅವನಿಗೆ ತನವು ಪ್ರೋಕ್ಷಿಸಿ ನನ್ನ ಆಶ್ರಮಕ್ಕೆ ಬರುವ ಭಕ್ತರನ್ನು ರಕ್ಷಿಸುವ ಕಾರಣ ಬರೋಣಮಾಯಿತು ಕಂಡೆಯ ಸಾರಥಿ.
ಹಾ ಹಾ
ತಿಳಿಯಿತೇ ನಾ ಬಂದ ಸಂಗತಿ?
ಒಳ್ಳೇದು ಭೂಪತಿ, ಮುಂದೇನು ಸಂಗತಿ?
ಎಲ್ಲ ಸಾರಥಿ, ಪ್ರತಿನಿತ್ಯವೂ ಪೂಜೆಗನುಗುಣವಾಗಿ ಸ್ನಾನ ಸಂಧ್ಯಾ ವಂದನೆ ಮಾಡುವ ಕಾರಣ ಈ ಮಲಪ್ರಭಾ ನದಿಗೆ ಬಂದಿರುವೆ.
ಭೂಪತಿ, ಹಾ ಹಾ ಹಾ.
ತಂದೆ ಅಪ್ಪಣೆಯನ್ನು ಪಡೆದುಕೊಂಡೆನು. ಮಲಪ್ರಭಾ ನದಿಗೆ ಸ್ನಾನ ಸಂಧ್ಯಾನಕ್ಕೆಂದು ಬಂದೆನು. ಈ ನದಿಯಲ್ಲಿ ಸ್ನಾನ ಸಂಧ್ಯಾನ ವಂದನವನ್ನು ಮಾಡಿಕೊಂಡು ಹೋಗುವೆನು ನಾನು.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಅಯ್ಯೋ, ನನ್ನನ್ನು ಮೊಸಳೆ ನುಂಗುತ್ತಿರುವುದು! ಯಾರಾದರೂ ಕಾಪಾಡಿರಿ, ನನ್ನ ಪ್ರಾಣವನ್ನು ಉಳಿಸಿರಿ.
ಆಹಾ, ಇದೇನು ವಿಚಿತ್ರ! ನದಿಯಲ್ಲಿ ಯಾರೋ ಅಘೋರ ಧ್ವನಿ ಕರೆಯುತ್ತಿರುವುದು. ಸ್ನಾನ ಮಾಡುವ ಸಮಯದಲ್ಲಿ ಮೊಸಳೆ ಬಾಯಲ್ಲಿ ಸಿಕ್ಕಿ ಆಪತ್ತಿನಲ್ಲಿರುವಂತೆ ಕಾಣುತ್ತದೆ. ಬೇಗನೆ ನಾನು ಹೋಗಿ ಅಭಿಮಂತ್ರಿಸಿದ ಜಲದಿಂದ ಮೊಸಳೆಯ ಬಂಧನ ಬಿಡಿಸಿ ಆರ್ತನಾದಗೈಯುವವರನ್ನು ರಕ್ಷಣೆ ಮಾಡುವೆ. ದಯೆಯೇ ಧರ್ಮದ ಮೂಲವನ್ನು ತೋರುವೆ.
ದೇವ, ಆಪತ್ತಿನಲ್ಲಿ ಸಿಲುಕಿದ ಮೊಸಳೆಯ ಬಂಧನವನ್ನು ಬಿಡಿಸಿದ ಮಹಾತ್ಮರು ನೀವು.
ಹೌದು ರಾಜಕುಮಾರಿ.
ದೇವ,
ರಾಜಕುಮಾರಿ,
ಅದಕ್ಕಾಗಿ ಹಿರಿಯರು ಹೇಳಿರುವರು, ಮನಸ್ಸಿಗೆ ವಯಸ್ಸಾಗಿದ್ದರೂ ಕಲೆಗೆ ವಯಸ್ಸಾಗಿಲ್ಲ ಎಂದು.
ಹೌದು ರಾಜಕುಮಾರಿ.
ದೇವ, ಈ ವಯಸ್ಸಿನಲ್ಲಿ ನಿಮಗಿಂಥ ಆತುರ.
ರಾಜಕುಮಾರಿ, ಹಾ.
ದೇವ, ಎಂಥ ಮೆರವಣಿಗೆ ಯಾರೂ ಮಾಡಿಲ್ಲ, ಮಾಡುವುದಿಲ್ಲ, ನಿಮ್ಮಂಥವ್ರು ಹುಟ್ಟುವುದೂ ಇಲ್ಲ.
ರಾಜಕುಮಾರಿ, ಈಗ ಹುಟ್ಟಿದ್ರಲ್ಲ ನೋಡು ರಾಜಕುಮಾರಿ.
ಅದಕ್ಕಾಗಿ ಇಂದು ನಾನು ಬಂದಿರುವೆನಲ್ಲ ದೇವ. ದೇವ, ಆದರೆ ನಿಮ್ಮ ಹೆಸರೇನು?
ರಾಜಕುಮಾರಿ, ರಾಜಕುಮಾರಿ, ಹಾಗಾದರೆ.
ದೇವ,
ಹೇಳುವನು ಕೇಳು.
ಚೆನ್ನಾಗಿ ಹೇಳು.
ಹೇಳುವೆ ಪರಿಚಯ, ಹೇಳುವೆ ಪರಿಚಯ ಕೇಳೆ ಸುಕುಮಾರಿ, ಆಲಿಸು ಈ ಬರಿ ಈ ಬರಿ. ಹೇಳುವೆ ಪರಿಚಯ ಕೇಳೆ ಸುಕುಮಾರಿ,
ಆ ಆ ಆ ಆ.
ಆಲಿಸು ಈ ಬರಿ ಈ ಬರಿ.
ದೇವ,
ರಿಪುಗುಂಡರನ್ನು ಶಿಕ್ಷೆ ಕೈಮಂಥ ಮುನಿವರ.
ಹೌದೇನು ದೇವ?
ಅರೆ ಬರಿ ಚೆನ್ನಾಗಿ ಕೇಳು. ರಿಪುಗುಂಡರನ್ನು ಶಿಕ್ಷೆ ಕೈಮಂಥ ಮುನಿವರ, ಸೋಮತಿಯು ಜಮದಗ್ನಿ ಎಂಬ ಈ ಧೀರ ಋಷಿವರ.
ಇರಬಹುದು, ಇರಬಹುದು.
ಹೇಳು ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ದೇವ.
ಜಪದೆಯು ಜಮದಗ್ನಿ ಎಂಬ ಈ ಧೀರ ಋಷಿವರ, ಜಪತಪ ನಾಗಯ್ಯಲು ಬಂದಿರುವೆನು ತಿಳಿ ವಿಷಯವ.
ಆ ಆ ಆ.
ಜಪತಪ ನಾಗಯ್ಯಲು ಬಂದಿರುವೆನು ತಿಳಿ ವಿಷಯವ, ತಿಳಿದು ನೀನು ದಾರೆಂಬ ವಿಷಯವ. ಹೇಳುವನು ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ತಿಳಿದು ನೀನು ದಾರೆಂಬ ವಿಷಯವ, ಹೇಳುವೆ ಪರಿಚಯ ಕೇಳೆ
ಆ ಆ ಆ ಆ ಆ.
ಎಂದಲೇ ಆಲಿಸು ಈ ಬರಿ ಈ ಬರಿ. ರಾಜಕುಮಾರಿ ನಾಟ್ಯ ಮಯೂರಿ, ನಾವು ದಾರೆಂದರೆ
ನೀವು ಯಾರು?
ರಿಪುಗಳೆಂಬ ಪುಂಡರನ್ನು ಶಿಕ್ಷಿಸುವ ಮಹಾಮುನಿವರೋ ಈ ಕಡು ಧೀರ.
ಓಹೋ, ಇರಬಹುದು.
ಸ್ನಾನ ಸಂಧ್ಯಾ ವಂದನೆ ಮಾಡುವ ಕಾರಣ ಈ ಮಲಪ್ರಭಾ ನದಿಗೆ ಬಂದಿರುವೆ.
ಕಾರಣ ಬಂದಿರಬಹುದು.
ನೀನು ದಾರು, ನಿನ್ನ ನಾಮಾಂಕಿತವೇನು? ಚಂದದಿಂದ ಕೇಳಿ ಬೆಳೆದಗಂದಿ, ನೀನು ಓರ್ವಳೇ ಈ ನದಿಗೆ ಯಾತಕ್ಕೆ ಬಂದಿ?
ದೇವ,
ರಾಜಕುಮಾರಿ.
ನನ್ನನ್ನು ದಾರೆಂದು ಕೇಳಿದೀಯ?
ಹೌದು, ಕೇಳುವಲ್ಲ ರಾಜಕುಮಾರಿ.
ನನ್ನ ಹೆಸರೇನೆಂದು ಕೇಳಿದೀಯ?
ನೀ ಕೇಳಲೇಬೇಕಲ್ಲ ರಾಜಕುಮಾರಿ.
ಹೇಳಲಿ ದೇವ?
ಕೇಳಲೇಬೇಕು.
ಎಣ್ಣೆಯ ವಿಷಯ ಹೇಳುವೆನು,
ಹೇಳು.
ಮನದಿಹ ಮರ್ಮ ತಿಳಿಸುವೆನು.
ತಿಳಿಸು.
ದೇವ.
ರಾಜಕುಮಾರಿ.
ಜಮದಗ್ನಿ.
ಹಾ.
ಓಹೋ, ಐಶ್ವರ್ಯ ಹೋಟೆಲದ ಜಮದಗ್ನಿ. ದೇವ,
ರಾಜಕುಮಾರಿ, ರಾಜಕುಮಾರಿ.
ಯಾರೆಂದು ಕೇಳಿದೆಯಲ್ಲ?
ಯಾರಿಂದ ಕೇಳಲೇಬೇಕಲ್ಲವೇ ರಾಜಕುಮಾರಿ?
ಎಣ್ಣೆಯ ವಿಷಯವ ಹೇಳುವೆನೋ, ಮನದಿಹ ಮರ್ಮವ ತಿಳಿಸುವೆನೋ. ಜಮದಗ್ನಿ, ಓ ಜಮದಗ್ನಿ, ಜಮದಗ್ನಿ, ಓ ಜಮದಗ್ನಿ.
ರಾಜಕುಮಾರಿ, ಚೆನ್ನಾಗಿ ಹೇಳು.
ಕಾಶ್ಮೀರದ ರಸ ರೇಣುಕರಾಜನ ಕುವರಿ ರೇಣುಕ ನಾನು. ಕಾಶ್ಮೀರದ ರಸ ರೇಣುಕರಾಜನ ಕುವರಿ ರೇಣುಕ ನಾನು. ದೇವ, ಇತ್ತ ನೋಡಿ.
ರಾಜಕುಮಾರಿ. ನೋಡಿದ ರಾಜಕುಮಾರಿ.
ಮಲಪ್ರಭ ನದಿಗೆ ಎಂದು ಸ್ನಾನಕ್ಕೆಂದು ಬಂದನು. ಮಲಪ್ರಭ ನದಿಗೆ ಎಂದು ಸ್ನಾನಕ್ಕೆಂದು ಬಂದನು. ಪ್ರಾಣ ಉಳಿಸಿದೆ, ಎನ್ನ ರಕ್ಷಿಸಿದೆ, ನಿಮಗೆ ನಾ ಶರಣಾದೆ. ದೇವ, ನಿನಗೆ ನಾ ಶರಣಾದೆ.
ರೇಣುಕಾ. ಮಾಡಿದೆ. ಅರ್ಥವಾಯ್ತು ರೇಣುಕಾ.
ದೇವ, ಪೂರ ಅರ್ಥವಾಯಿತೇನು?
ಏನ್ ರೇಣುಕಾ? ಪೂರ ಅರ್ಥವಾಯ್ತು ರೇಣುಕಾ.
ಎಣ್ಣೆಯ ವಿಷಯ ಹೇಳುವೆನೋ ಮನದಿಹ ಮರ್ಮವ ತಿಳಿಸುವೆನೋ. ಜಮದಗ್ನಿ ಓ ಜಮದಗ್ನಿ, ಜಮದಗ್ನಿ ಓ ಜಮದಗ್ನಿ. ದೇವ, ನಾನು ದಾರೆಂದರೆ ಕಾಶ್ಮೀರದ ರಸ ರೇಣುಕಾ ರಾಜನ ಕೋರಿ ನನ್ನ ಹೆಸರು ರೇಣುಕಾದೇವಿ ಎಂದು ಕರೆಯುವರು.
ರೇಣುಕ, ನೀನು ದಾರು? ಹಾಗೇನು ರೇಣುಕ?
ಹೌದು ದೇವ, ತಂದೆ ಅಪ್ಪಣೆಯನ್ನು ಪಡೆದುಕೊಂಡೇನು. ಮಲಪ್ರಭಾ ನದಿಗೆ ಸ್ನಾನ ಸಂಧ್ಯಾನಕ್ಕೆಂದು ಬಂದೆನು. ಎಂದಿಲ್ಲದ ಮೊಸಳೆ ಇಂದೇತಕ್ಕೋ ನನ್ನನ್ನು ನುಂಗಲು ಬಂದಿತು. ಅದೇ ಸಮಯಕ್ಕೆ ನೀವು ಬಂದು ನನ್ನ ಪ್ರಾಣವನ್ನು ಕಾಪಾಡಿದಿರಿ. ನಿಮ್ಮನ್ನು ನನ್ನ ತಂದೆ ಬಳಿಗೆ ಕರೆದುಕೊಂಡು ಹೋಗಿ ಆದರಿಸಿ ಸತ್ಕರಿಸಬೇಕೆಂದು ನನ್ನ ಆಸೆ ಆಗಿರುವುದು ದೇವ. ಯಪ್ಪ, ನೀನೇ ಮಹಾನುಭಾವ.
ನೀನೊಬ್ಬಳೇ ಅಲ್ಲ ರೇಣುಕ, ನದಿಯಲ್ಲಿ ಯಾರಾದರೂ ಆಪತ್ತಿನ ಸಿಕ್ಕಿದರೆ ನಾನು ಅವರನ್ನು ಕಾಪಾಡುವ ಧರ್ಮ ನಮ್ಮದು ರೇಣುಕ.
ಇರಬಹುದು ಇರಬಹುದು. ತಂದೆ, ನಿನ್ನ ಅಪ್ಪಣೆಯನ್ನು ಪಡೆದುಕೊಂಡು ಮಲಪ್ರಭಾ ನದಿಗೆ ಸ್ನಾನಕ್ಕೆಂದು ಹೋದಾಗ
ಏನಾಯ್ತು ಮಗಳೇ?
ಯಾವುದೋ ಮೊಸಳಿ ನುಂಗಲು ಬಂದಿತು.
ಹೌದೇನು ಮಗಳೇ?
ಹೌದು ತಂದೆ, ಅಷ್ಟರಲ್ಲಿ ಅಗ್ನಿ ಜಮದಗ್ನಿ ಮುನಿವರರ ಸ್ಥಳಕ್ಕೆ ಬಂದು ನನ್ನ ಪ್ರಾಣವನ್ನು ಕಾಪಾಡಿದರು. ಅವರನ್ನು ನಿನ್ನ ಬಳಿಗೆ ಕರೆದುಕೊಂಡು ಬಂದಿರುವೆನು. ಆದರಿಸಿ ಸತ್ಕರಿಸಬೇಕೆಂದು ಕೇಳಿಕೊಳ್ಳುವೆನು ಜನಕ, ಜಗದ ವಿಖ್ಯಾತಿ ಕಾಂತಿ ಕನಕ.
ಆಹೋ ಮುನಿ ಪೂಜ್ಯನೇ,
ರಾಜೇಂದ್ರ,
ನಿಮಗೆ ಎನ್ನ ಅನಂತ ವಂದನೆಗಳು.
ಏತಕ್ಕಾಗಿ ರಾಜೇಂದ್ರ?
ಈ ಎನ್ನ ಮೋಹದ ಮಗಳಾದ ರೇಣುಕೆಗೆ ಈ ರೇಣುಕಾದೇವಿಯನ್ನು ಸಂರಕ್ಷಣೆ ಮಾಡಿ ಪ್ರಾಣಪಾಯದಿಂದ ಪಾರು ಮಾಡಿದ ತಮ್ಮ ಉಪಕಾರಕ್ಕೆ ನಾನು ಆಜನ್ಮ ಚಿರಋಣಿ. ನಿಮ್ಮ ಮಹಾಸಾಹಸದ ಉಪಕಾರ ನಾನೆಂದೂ ಮರೆಯಲಾರೆ. ದೇವಿ ವರ ಪ್ರಸಾದದಿಂದ ಜನಿಸಿದ ಎನ್ನ ಪ್ರೀತಿಯ ಸುತಿಯಾದ ರೇಣುಕಾ, ಪೂಜ್ಯರ ಪಾದಕ್ಕೆ ವಂದಿಸಿ ಪ್ರಸಾದಕ್ಕೆ ವ್ಯವಸ್ಥೆ ಮಾಡು ಮಗಳೇ.
ತಂದೆ,
ನಿನ್ನ ನಾನು ಆರ್ಯ ದೇವತೆಯಾದ ಮಹೇಶ್ವರಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಬರುವೆ ಈಗಲೇ.
ಹೋಗಿ ಬಾ ಜನಕ, ಜಗದ ವಿಖ್ಯಾತಿ ಕಾಂತಿ ಕನಕ. ಮುನಿವರ್ಯರು ಇರಬಹುದು ಎನ್ನುವುದು ಮನವರಿಕೆಯಾಯಿತು. ನನ್ನ ಮನದ ಅಭಿಪ್ರಾಯವೇನೆನ್ನುವುದು ಜಮದಗ್ನಿ ಮುನಿವರ್ಯರಲ್ಲಿ ಕೇಳಿಕೊಳ್ಳುವೆನು. ದೇವ,
ರೇಣುಕ,
ನನ್ನದೊಂದು ಅಪೇಕ್ಷೆ ಇರುವುದಲ್ಲ
ನಿಮ್ಮ ಅಪೇಕ್ಷೆಯಂತೆ ನಿಮ್ಮ ಅರಮಂದಿರಕ್ಕೆ ಹೋಗುವನು ನಡೆ ರೇಣುಕ.
ದೇವ.
ಸಿಕ್ಕುವುದೇ ನಮ್ಮ ಸಾರ್ಥಕ.
ಆದರೆ ನಾನಿನ್ನ ವಿಚಾರ ಹೇಳಿದ ಮೇಲೆ ಹೋಗೋಣ ದೇವ.
ಅದೇನು ರೇಣುಕ?
ದೇವ, ಹೇಳಲೆ?
ಹೇಳಲೇಬೇಕು ರೇಣುಕ.
ಮುನಿಯೇ, ಭಾಗ್ಯ ಸಿರಿಯೇ, ನಿನ್ನಿನ ರಾತ್ರಿ ಕನಸನ್ನು ಕಂಡೆ, ಕನಸಲಿ ನಿಮ್ಮ ರೂಪಗೊಂಡೆ, ದೇವ, ಎಂದು ಪ್ರತ್ಯಕ್ಷ ನಿಮ್ಮ ಕಂಡೆ ಮುನಿಯೇ, ಭಾಗ್ಯ ಸಿರಿಯೇ ಮುನಿಯೇ, ಆ ಭಾಗ್ಯ ಸಿರಿಯೇ.
ರೇಣುಕ,
ಕಂದಿಹ ಕನಸು ಆಗಲಿ ನನಸು, ನನ್ನಿ ಮನಸ್ಸು ನೀ ಸ್ವೀಕರಿಸು.
ರೇಣುಕ, ಅದೇನು ಹೇಳುತ್ತೀಯೋ ಚೆನ್ನಾಗಿ ಹೇಳು.
ಕಂದಿಹ ಕನಸು ಆಗಲಿ ನನಸು, ನನ್ನಿ ಮನಸ್ಸು ನೀ ಸ್ವೀಕರಿಸು. ಸತಿ ಸಾಲ ನೀಡಿ ಮಾಂಗಲ್ಯ ಧರಿಸ, ಸತಿ ಸಾಲ ನೀಡಿ ಮಾಂಗಲ್ಯ ಧರಿಸ. ಎಲ್ಲಯ ಆಸೆಯ ನೀಡೇರಿ, ಎಲ್ಲಯ ಆಸೆಯ ನೀಡೇರಿಸ ಮುನಿಯೇ ಆ ಭಾಗ್ಯ ಸಿರಿಯೇ, ಮುನಿಯೇ ಆ ಭಾಗ್ಯ ಸಿರಿಯೇ, ಭಾಗ್ಯ ಸಿರಿಯೇ, ಭಾಗ್ಯ ಸಿರಿಯೇ, ಭಾಗ್ಯ ಸಿರಿಯೇ. ದೇವ, ನಿನ್ನಿನ ರಾತ್ರಿ ಸುಂದರವಾದ ಕನಸು ಕಂಡೆನು.
ರೇಣುಕ, ಅದು ಯಾವ ಕನಸನ್ನು ಕಂಡೆ ರೇಣುಕ?
ನಿಮ್ಮ ಬಾಳ ಸಂಗಾತಿಯಾಗಲು ಬಯಸಿದೆನು. ಎನ್ನ ಇಷ್ಟಾರ್ಥ ನೆರವೇರಿಸಬೇಕೆಂದು ಕೇಳಿಕೊಳ್ಳುವೆನು ದೇವ, ನೀನೇ ಮಹಾನುಭಾವ.
ಹಾ ರೇಣುಕ, ಹಾಗಾದರೆ ಇದುವರೆಗೆ ಮತ್ತೊಮ್ಮೆ ಹೇಳುವೆನು.
ದೇವ, ಚೆನ್ನಾಗಿ ಹೇಳು ದೇವ.
ಅವಸರ ನೀ ರೇಣುಕೆ ಸಾವಧಾನದಿಂದು.
ದೇವ,
ರೇಣುಕ, ಅದೇನು ಚೆನ್ನಾಗಿ ಹೇಳು.
ಈ ಅರಮನೆಯ ಸಿರಿಸುಖವನು ಇಂದು ಎಂದೆಂದು ನಾ ಬಯಸಿನ. ಈ ಅರಮನೆಯ ಸಿರಿಸುಖವನು ಇಂದು ಎಂದೆಂದು ನಾ ಬಯಸಿನ. ನಿಮ್ಮ ಆಶ್ರಮವನ್ನು ಸ್ವರ್ಗ ಎಂದೆನುವೇನು ನಿಮ್ಮ.
ಬಲವಂತದೆ.
ಆಹೋ ಜನಕ,
ಬಾಲಕ,
ಈ ವಲಯದೋಳ ರೌದ್ರಾಂಕಿತನಾಗಿ ಮುನ್ನುಗ್ಗಿ ಬರುವ ಬಂಡರ ಜಗತ್ ಬಂಡರನಾದ ಆ ಕ್ಷತ್ರಿಯ ಧರ್ಮ ಕಾರ್ತವೀರಾರ್ಜುನನ್ನು ಸಂಹಾರ ಮಾಡುವ ಸಂಹಾರಕ್ಕೆ ಎತ್ತಮನ ಪಿತನ ಕತ್ತನ್ನು ಕತ್ತರಿಸಿದ ಆ ಮದಾನ್ಮತ್ತನ ವರ್ಣಕ್ಕಾಗಿ ಆಜ್ಞೆಯನ್ನು ಕೊಡು, ಆಜ್ಞೆಯನ್ನು ಕೊಡು. ಪಿತನೇ, ಭಕ್ತಿಯ ಸತಿ ಸಾಧಕನೇ.
ಕಡಿ ಪಿಲುಕನಾದ ರಾಮ,
ಓ ಜನಕ,
ಮೆಚ್ಚಿದೆ ನಿನ್ನ ಪರಾಕ್ರಮ.
ಮೆಚ್ಚಲೇಬೇಕಲ್ಲವೇ ಜನಕ?
ಅಂತಹ ದುಷ್ಟರ ಸಂಹಾರಕ್ಕೆಂದು ಭಗವಂತನಾದ ಮಹಾವಿಷ್ಣುವಿನಿಂದ ಮಾತ್ರ ಸಾಧ್ಯವಾಗುವುದು. ನಮ್ಮಂತವರಿಗೆ ತರವಲ್ಲ ಮಗನೇ ಭಾರ್ಗವ ರಾಮನೇ.
ಆಹೋ ಜನಕ, ಭಗವಂತನ ದುಷ್ಟರ ಸಂಹಾರ ಮಾಡುವನೆಂದು ಹೇಳಿದೆಯಲ್ಲ, ಆದರೆ ಈ ನಿನ್ನ ಮಾತು ಸರಿಯಲ್ಲ. ಆದರೆ ಆತನ ಆ ಕಾರ್ಯ ಮಾಡುವುದರೊಳಗಾಗಿ ಭುವಿಯ ಜನ ತತ್ತರಿಸುವರು, ಭೂತಾಯಿ ಮರಗಳು. ಈ ಕ್ಷಣವೇ ಸಿದ್ಧನಾಗಿ ಹೋಗುವೆ, ನನಗೆ ಆಜ್ಞೆಯನ್ನು ಕೊಡು ಭೂಪ. ಓ ಇಲ್ಲದೆ ನಿತ್ಯ ಪ್ರತಾಪ.
ಹೇಳುವನು ಕೇಳು ಭಾರ್ಗವ.
ಚೆನ್ನಾಗಿ ಹೇಳು ಜನಕ.
ಧರ್ಮವನ್ನು ಮರೆತು ನೀನಲುಗು, ಅತಿ ಸೌಭಾಗ್ಯಕ್ಕೆ ಮಾರುತ ಮನವ ಅಪರಾಧವ ಗೈದೆ.
ನೋಡಿದ ಮಾತ್ರಕ್ಕೆ ಕೇಳಿದ ಮಾತ್ರಕ್ಕೆ ಮನ ಮೈಲಿಗೆಯಾಯ್ತೆ. ಯಾವ ತಪ್ಪನು ಮಾಡದ ಹೆಣ್ಣೆ ಇಂಥ ಶಿಕ್ಷೆ.
ಮತಿಹೀನಲೆ ನಿನ್ನ ಸತಿ ಧರ್ಮವನ್ನು ಮರೆತು ನೀನಲುಗು, ಅತಿ ಸೌಭಾಗ್ಯಕ್ಕೆ ಮಾರುತ ಮನವ ಅಪರಾಧವ ಗೈದೆ. ನಂಬಿಕೆ ಹುಸಿಯಾಯ್ತೆ ಚಂಚಲ ಮನವನಿಗೆ, ನಂಬಿಕೆ ಹುಸಿಯಾಯ್ತೆ ಚಂಚಲ ಮನವನಿಗೆ.
ಮಾತ್ರಕ್ಕೆ ಕೇಳಿದ ಮಾತ್ರಕ್ಕೆ ಮನ ಮೈಲಿಗೆಯಾಯ್ತೆ. ಯಾವ ತಪ್ಪನು ಮಾಡದ ಇಂಥ ಶಿಕ್ಷೆ ನೀವು ಕೊಡುವುದು ಏಕೆ? ಆ ನನಗಿಂತ ಶಿಕ್ಷೆ ನೀವು ಕೊಡುವುದು ಏಕೆ? ಆ ನನಗಿಂತ ಶಿಕ್ಷೆ.
ಸಿರಿಭೋಗಕ್ಕೆ ನೀಡುತ್ತ ಮನವನು ಭರದಿ ಮರೆತನಿದು ರಕ್ತ ಮಾಸ.
ಅರಮನೆ ನಾಸೆಯ ತೊರೆದೆನು ನಾನು, ಆಶ್ರಮವಾಸವೇ ಎನ್ನುತ್ತೀರಿ ನಾವೇನ?
ಶ್ರೀ
ಅರಮನೆಯಾಸೆಯ ತೊರೆದೆನು ನಾನು.
ಅಪ್ಪಯ್ಯ, 33 ಕೋಟಿ ದೇವತರ ಸಾಕ್ಷಿ, ಅಷ್ಟ ದಿಕ್ಪಾಲಕರ ಸಾಕ್ಷಿ, ಸೂರ್ಯ ಚಂದ್ರರ ಸಾಕ್ಷಿ, ಎನಗೆ ಪರಶುವನ್ನು ಕಟ್ಟು ಕಳಿಸಿದ ಆ ಪರಶಿವನ ಸಾಕ್ಷಿಯಾಗಿ ನಿನ್ನ ಆಜ್ಞೆಯನ್ನು ನೆರವೇರಿಸುವುದು ತಂದೆ.
ಮಗನೇ ಬಾಲಕ,
ಈಗ ಏನೆನ್ನ ಮುಂದೆ?
ಕಲಿತಿಲಕನಾದ ರಾಮ, ದಕ್ಷಿಣೆ ದಕ್ಷಿಣ.
ಹಾಗಾದ್ರೆ
ಹಾಗಾದರೆ ಈ ತಕ್ಷಣ ಫಲಗಳ ಗುಡುಗಿ ನಿನ್ನ ಕುಡಿಗೆ. ಹೇಗೆ ರಾಮ ಮೌನವಾದಿ? ವಚನ ಕೊಡುವ ಮೊದಲೇ ಆಲೋಚನೆ ಮಾಡಬೇಕಾಗಿತ್ತು. ಈಗ ನೀನು ಕೊಟ್ಟ ವಚನ ಏನಾಯಿತು ಬಾಂಧವ ರಾಮ? ತೋರಿಸು ನಿನ್ನ ಪರಾಕ್ರಮ.
ಅಯ್ಯೋ ಶಿವ ಶಿವ, ಅಯ್ಯೋ ಶಿವ ಶಿವ, ಕೈಲಾಸವಾಸ, ಎಂತ ಅಗ್ನಿ ಪರೀಕ್ಷೆ ಇದು! ಇಂದು ನಾನೆಂತ ಪ್ರತಿಜ್ಞೆ ಮಾಡಿದೆ. ಹೇ ದೇವಾ ಪರಮೇಶ್ವರ, ನಿನ್ನ ಪರುಷೆಯನ್ನ ಕರಕ್ಕೆ ಒಪ್ಪಿಸುವಾಗ ಮೊದಲು ಬಲಿಯಾಗುವ ನನ್ನ ಮಾತೆಯ ಶಿರ ತೆಗೆಯುವ ಸಮಯ ಬರಬಹುದೆಂದು ಮುಂದಿನ ವಿಚಾರ ತಿಳಿಸದೆ ಮೌನವಾದೆಯ. ಅಹೋ ತಾಯಿ, ಭೂದೇವಿಯ ಪಡೆದ ಮಾತೆಯ ಶಿರವನ್ನು ಮಗನ ಕಡಿಯುವುದು ಚೆನ್ನಾದ ನಿನ್ನ ಮನಕ್ಕೆ ಒಪ್ಪಿದೆ. ಎಲೈ ಆಕಾಶವೇ, ಹೊರಸಿಡಿಲೊಂದು ಬಡಿದು ಎಲ್ಲ ಶಿರಕ್ಕೆ.
ಜಲೈ ಭ್ರಷ್ಟ ಕ್ಷತ್ರಿಯ ಅಧಮನೆಂಬ ದುಷ್ಟ,
ಎಲೈ ಮೂರ್ಖನಾದ ಸನ್ಯಾಸಿಯ,
ನಿನ್ನ ಬಾಯಿಂದ ಒಂದಕ್ಷರ ಹೊರಡುವಷ್ಟರಲ್ಲಿ, ನಿನ್ನ ಬಾಯಿಂದ ಒಂದಕ್ಷರ ಹೊರಡುವಷ್ಟರಲ್ಲಿ ನಿನಗೆ ತಕ್ಕ ಪ್ರಾಯಶ್ಚಿತ್ತ ಮಾಡಿ ಕಳುಹಿಸುತ್ತಿದ್ದೆ.
ಆ ಹೇ ಮೂರ್ಖ ಸನ್ಯಾಸಿಯೇ,
ಆದರೆ ನನ್ನ ಮಗನಾದ ಪರಶುರಾಮನಿಗೆ ಕೊಟ್ಟ ಮಾತಿನಂತೆ ನಾನು ಈ ಕ್ರೋಧಾಗ್ನಿ ಮಾತೆಯನ್ನು ಈಗ ಬಿಟ್ಟು ಬಿಟ್ಟು ಶಾಂತ ರೂಪದಿಂದಿರುವೆನು. ಇಂಥ ಸಮಯದಲ್ಲಿ ಬಂದು ನಿನ್ನ ಡಂಬವನ್ನು ಕೊಚ್ಚಿಕೊಳ್ಳದೆ ಸುಮ್ಮನೆ ಹಿಂದಕ್ಕೆ ಹೊರಟು ನಡೆ. ಆ ರೇಣುವನ್ನು ನನ್ನಿಂದ ಅಗಲಿಸಿ ಕರೆದೊಯ್ಯುವುದು ಖಂಡಿತ ನಿನ್ನಿಂದ ಸಾಧ್ಯವಿಲ್ಲ. ಮೂರ್ಖ ಕಾರ್ತಿವೀರನೇ, ನಿನ್ನ ಪಟ್ಟಣಕ್ಕೆ ತೆರಳು ಬೇಗನೆ.
ಅಹೋ ಜಮದಗ್ನಿ, ನೀನೆಂದು ಸೋತವನಲ್ಲ. ಒಂದೇ ಒಂದು ಕ್ಷಣ ಬರ ಹಾಕಿರುವ ನನ್ನನ್ನು ಆಹ್ವಾನ ಮಾಡಿಕೊ. ಇಂಥ ನೂರಾರು ಒಂದು ಕಾರ್ತವೀರರು ಬಂದರೆ ನಿನ್ನೇನು ಮಾಡಲಾರು ಕಂಡಿಯಾ ಜಮದಗ್ನಿಯೇ?
ಅಹೋ ಕ್ರೋಧಾಗ್ನಿ ಮಾತೆಯೇ, ನಾನು ನನ್ನ ಮಗನಿಗೆ ಕೊಟ್ಟ ಮಾತಿನಂತೆ ನಾನು ನಿನ್ನನ್ನು ಸ್ವೀಕರಿಸಲಾರೆ. ದೈವ ಇಚ್ಛೆ ಇದ್ದಂತೆ ಆಗಲಿ.
ಎಲೈ ಮುನಿವರನೇ, ಜಂಪದ ಮಾತುಗಳು ಬೇಗನೆ. ಕಾಮಧೇನು ಬರದಿದ್ದರೆ ಬಳಿರ ಕಾಮಧೇನು ಸಹಿತ ನಮ್ಮ ಪಟ್ಟಣಕ್ಕೆ ತೆಗೆದುಕೊಂಡು ಹೋಗುವ ಜಾಗ್ರತೆಯಿಂದ ಇದ್ದಕ್ಕೆ ನಿಲ್ಲಲೈ. ಬಹಳ ಬಹಳ ಬಡ ಜೋಗಿಯಾದ ಜಮದಗ್ನಿ ಕೊಂದಿದ್ದು ನೋಡುವೆ ಆ ಸಾರಥಿ.
ತಮ್ಮ ಹೆಸರಂತಾಗಲಿ ದೇವ.
ಭಾರ್ಗವ ಪರಶುರಾಮ, ಎಲ್ಲಿರುವೆ? ಬೇಗನೆ ಬಾ ಕಂದ.
ಪರಶುರಾಮ, ಪರಶುರಾಮ, ಪರಶುರಾಮ.
ಅಮ್ಮ, ಅಷ್ಟು ದುಃಖಾತಿರೇಕದಿಂದ ಕೂಗಿದ ಕಾರಣವೇನು? ನಮ್ಮ ಆಶ್ರಮಕ್ಕೆ ಮಧ್ಯ ಕುಂದೊಂದೊದಗಿತು. ಜಾಗೃತಿಯಿಂದ ಹೇಳಮ್ಮ ಜನನಿ, ಸೌಖ್ಯ ಪ್ರದಾಯ.
ರಾಮ, ಮರಳಿ ಮುತ್ತೈದೆ ದಾನ ಪಡೆದುಕೊಂಡೆನೆಂದು ಆನಂದ ಪಡುವ ಸಮಯದಲ್ಲಿ
ಸಮಯದಲ್ಲಿ
ಸುರೇಖ ಚಂದ್ರಿಕಾ, ಸುರೇಖ ಚಂದ್ರಿಕಾ.
ಅಧಮನಾದ ಕಾರ್ತವೀರಾರ್ಜುನ ಬಂದು ನಿನ್ನ ತಂದೆಯ ರುಂಡವನ್ನೇ ತೆಗೆದಿರುವನು. ಈಗಲೇ ಹೋಗಿ ಮದಾಂಧನನ್ನು ಸಂಹರಿಸಿ ಬಾರಾಮ, ಕೊಟ್ಟಿರುವಳು ತಾಯಿ ನೇಮ.
ಅಮ್ಮ ಮಾತೆ, ಅಮ್ಮ ಮಾತೆ, ಅಮ್ಮ ಮಾತೆ, ನನ್ನ ತಂದೆಯ ಶಿರವನ್ನು ಕಡಿದನೆ ಆ ಕಾರ್ತವೀರಾರ್ಜುನನ ಮೂರ್ಖ. ಈಗೋ ನನಗೆ ಅಪ್ಪಣೆಯನ್ನು ಕೊಡು. ಆ ಒಬ್ಬ ಕಾರ್ತವೀರನಕ್ಕೆ ಈ ಭುವನದಲ್ಲಿರುವ ಕ್ಷತ್ರಿಯರುಂಡಗಳನ್ನು ಚೆಂಡಾಡಿ ಹತನಾದ ನನ್ನ ತಂದೆಯ ಆತ್ಮಕ್ಕೆ ಶಾಂತಿ ಉಂಟು ಮಾಡಿದೆ. ಈಗಲೇ ಪ್ರಯಾಣ ಮಾಡುವೆ ಜನನಿ. ಈ ಮಾತನ್ನು ನಡೆಸಿಕೊಳ್ಳುವುದು ಬೇಗನೆ.
ಹೋಗಿ ಬಾ ಪುತ್ರ, ನಿನಗೆ ಜಯವಾಗಲಿ ಸರ್ವತ್ರ.
ಬಳಿ ಬಳಿ ಬೇಗನೆ ಸರ್ತೆ.
ಹೋಗೋಣ.
ನಿರಪರಾಧಿಯಾದ ನನ್ನ ತಂದೆಯ ಕತ್ತನ್ನು ಕತ್ತರಿಸಿದ ಶಿರ ಹೊರಗಡೆಯುವುದಕ್ಕೆ ಆ ಕಾರ್ತವೀರಾರ್ಜುನ ಸಂಹಾರ.
ಹಾ.
ಮಾಡುವ ಕಾರಣಕ್ಕೆ ಆ ಮಹಿಷ್ಮತಿ ನಗರಕ್ಕೆ ಹೊರಡುವ ಸಾರಥಿ ವರ್ತಿದ್ದೇವೆ ಜಾಗೃತಿ.
ಹಾ. ತಮ್ಮಿಷ್ಟದಂತಾಗಲಿ ದೇವ. ಸುರೇಖ, ಚಂದ್ರಿಕಾ.
ಭಯ ಭಯ ಸರದಿ.
ಹೋಗಲೇ.
ಆ ಬಡ ಜೋಗಿಯರ ಜಮದಗ್ನಿ ಕೊಂದಿದ್ದಕ್ಕೆ ಅವನ ಮಗನಾದ ಪರಶುರಾಮನು ಎಲ್ಲ ಹೊಡೆದಿದ್ದಕ್ಕೆ
ಹಾ. ಹಾ.
ಆ ಬ್ರಾಹ್ಮಣದ ಕುಂತಿ ಹರಗಡಿಯಲ್ಲಿ ದಂಡ ಕಳಿಸಲು ರಣಮಂಡಲವನ್ನು ಹೊರಡಲು ಮತ್ತು ರಥವನ್ನು ಬಿಡು ಸರದಿ.
ತಮ್ಮಿಷ್ಟದಂತಾಗಲಿ ದೇವ.
ಹಲೋ, ಸರ್ವ ವಿಜ್ಞಾಪನೆಗಳ ತಮ್ಮಲ್ಲಿ ವಿನಂತಿ. ಈಗ ರೇಣುಕ ಪಾಠ ಮಾಡಿದಂತಹ ಚಾಮುಂಡಮ್ಮ, ನಮ್ಮ ತಾಯಿಯ ಸಮಾನರಾದಂತಹ ಚಾಮುಂಡಮ್ಮನವರಿಗೆ ಈ ನನ್ನ ಮಗನ ಆಯಮ್ಮನ ತಾಯಿಯ ಮಗನ ಸಮ ಸ್ವರೂಪವಾದಂತಹ ಈ 1000 ರೂಪಾಯಿಯನ್ನು ಅವರಿಗೆ ಕೊಡುತ್ತಿದ್ದೇನೆ, ತಾಯಿ ಅವರಿಗೆ ಕೊಡುತ್ತಿದ್ದೇನೆ. ಅವರು ಸ್ವೀಕರಿಸಬೇಕೆಂದು, ಈ ಸಣ್ಣ ಪುಟ್ಟ ಕಾಣಿಕೆಯನ್ನು ಸ್ವೀಕರಿಸಬೇಕೆಂದು ತಮ್ಮಲ್ಲಿ ಮನೋಜದಿಂದ ಕೇಳಿಕೊಳ್ತೇನೆ.
ನಿಜವಾಗ್ಲು ಮೊದಲೇ ಆಟಕ್ಕೆ ನಾವು ಬರ್ಬೇಕಾಗಿತ್ತು, ಆದ್ರೂ ಕಾರಣ ಅನಿವಾರ್ಯ ಕಾರಣ ಆಗ್ಲಿಲ್ಲ. ಈಗ ನಮ್ಮ ಏನಂದ್ರೆ ಸುಮ್ಮನೆ ಯಜಮಾನ್ರು.